ಸ್ನೇಹಿತರೆ, ಇವತ್ತು ಮಾರ್ಗಶಿರ ಮಾಸದ ಕೊನೆಯ ಗುರುವಾರ. ಈ ಗುರುವಾರ ಪೂಜೆಗೆ ಒಂದು ವಿಶೇಷ ಸಂಕಲ್ಪದ ಆ ಸಂಕಲ್ಪ ಹೇಳ್ಕೊಡ್ತೀನಿ. ಸಂಕಲ್ಪ ಸಹಿತ ಪೂಜೆಯನ್ನು ಮಾಡಿರಿ. ಯಾಕಂದರೆ ಕೊನೆಯ ಗುರುವಾರ ವರ್ಷ, ಈ ಪೂಜೆ ವರ್ಷ ಪೂರ್ತಿ ನಮಗೆ ಫಲವನ್ನು ಕೊಡ್ತದ ಅಂಥೇಳಿ ಅದಕ್ಕಾಗಿ ಇದಕ್ಕೆ ವಿಶೇಷ ಸಂಕಲ್ಪದ ಸಂಕಲ್ಪವನ್ನು ಹೇಳ್ಕೊಡ್ತೀನಿ. ಆ ರೀತಿ ಸಂಕಲ್ಪಪೂರ್ವಕ ಪೂಜೆಯನ್ನು ಮಾಡಿರಿ. ಮೊದಲೇದಾಗಿ ದೀಪವನ್ನು ಹಚ್ಕೊಳ್ಬೇಕು. ದೀಪಲಕ್ಷ್ಮಿಗೆ ಸ್ಮರಣೆಯನ್ನು ಮಾಡಿಕೊಂಡು ಪೂಜೆ ಕೊಡೋಕ್ಕಿಂತ ಮುಂಚೆ ದೀಪವನ್ನು ಹಚ್ಕೊಳ್ಬೇಕು. ನಂತರ ಘಂಟೆಯನ್ನು ಪೂಜೆ ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಬರೀ ಲಕ್ಷ್ಮಿಗೆ ಪ್ರಾರ್ಥನೆಯನ್ನು ಮಾಡಿದರೆ ಸಾಲದು, ವಿಷ್ಣುವಿಗೂ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ ಅಂಥೇಳಿ ಪ್ರಸನ್ನವದನ ಆದಂಥ ವಿಷ್ಣುವಿಗೆ ಮೊದಲು ನಮಸ್ಕಾರ ಮಾಡಿ ನಂತರ ಲಕ್ಷ್ಮೀ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ಮೊದಲು ಸಂಕಲ್ಪ ಮಾಡಿಕೊಳ್ಬೇಕು. ಸಂಕಲ್ಪವನ್ನು ಹೇಳ್ಕೊಡ್ತೀನಿ. ಕೈಯಲ್ಲಿ ಅಕ್ಷತೆ, ತಾಂಬೂಲ, ದಕ್ಷಿಣೆಯನ್ನು ಹಿಡ್ಕೊಳ್ಬೇಕು. ಶುಭ ಶೋನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ಗೋದಾವರ್ಯಾಃ ದಕ್ಷಿಣತೀರೆ ಶಾಲಿವಾಹನಶಕೆ ಬೌದ್ಧಾವತಾರೆ ಶ್ರೀರಾಮಕ್ಷೇತ್ರೆ ಪ್ರಭವಾದಿ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ ಕ್ರೋಧಿ ನಾಮ ಸಂವತ್ಸರೆ ಹೇಮಂತ ಋತೌ ಮಾರ್ಗಶೀರ್ಷ ಮಾಸೆ ಕೃಷ್ಣಪಕ್ಷೆ ಏಕಾದಶ್ಯಾತಿಥೌ ಬೃಹಸ್ಪತಿ ವಾಸರೆ ಸ್ವಾತಿ ನಕ್ಷತ್ರೆ ಯಥಾ ಯಥಾ ರಾಶಿ ಸ್ಥಾನಸ್ಥಿತೇಷು ಗ್ರಹೇಷು ಶುಭತಿಥೌ ಬ್ರಹ್ಮಾಂಡ ಪುರಾಣೋಕ್ತ ವಿಧಾನೇನ ಮಾರ್ಗಶೀರ್ಷ ಮಹಾಲಕ್ಷ್ಮಿ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾ ಜ್ಞಾನೇನ ಚತುರ್ಥವಾಸರೆ ಶ್ರೀ ಮಹಾಲಕ್ಷ್ಮಿ ಪೂಜನಂಚ ಕರಿಷ್ಯೆ. ಅಷ್ಟೇ ಅಲ್ಲ, ಇನ್ನು ವಿಶೇಷ ಅದ, ಅದನ್ನು ಸರಿಯಾಗಿ ಕೇಳಿಸ್ಕೊಳ್ರಿ. ಅದನ್ನು ಹೇಳಿದ ಮೇಲೆ ಅಕ್ಷತೆಗೆ ನೀರು ಹಾಕ್ಕೊಂಡು ಬಿಡಬೇಕು. ಮೊದಲು ಮನಸ್ಸಿನಲ್ಲಿ ಸಂಕಲ್ಪ, ಯಾವ ಸಂಕಲ್ಪ ನಿಮಗೆ ಏನು ಮನಸ್ಸಿನಾಗ ಇಷ್ಟಾರ್ಥ ಅದನೋ ಅದನ್ನು ಹೇಳ್ಕೊಳ್ಬೇಕು. ಮಮ ಸರ್ವ ಅಭಿಷ್ಟ ಸಿದ್ಧ್ಯರ್ಥಂ ಪ್ರಾಪ್ತಿರಸ್ತು ಅಂತ ಹೇಳ್ಕೊಂಡು ಮನಸ್ಸಿನಲ್ಲಿ ಸಂಕಲ್ಪ ಹೇಳ್ಕೊಂಡು ನಂತರ ಸರ್ವ ವಿಘ್ನ ನಿವಾರಣಾರ್ಥಂ ಶ್ರೀ ಶ್ರೀಮನ್ ಮಹಾಗಣಪತಿ ಪೂಜನಂಚ ಕರಿಷ್ಯೆ ಅಂಥೇಳಿ ಕೈಯಲ್ಲಿ ಅಕ್ಷತೆ ನೀರು ಹಾಕ್ಕೊಂಡು ಬಿಡಬೇಕು. ನಂತರ ಮಹಾಲಕ್ಷ್ಮಿಗೆ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಮೊದಲು ವಿಷ್ಣು ದೇವರ ಪ್ರಾರ್ಥನೆ ಇರ್ತದೆ, ನಂತರ ಸಂಕಲ್ಪ ಇರ್ತದೆ, ನಂತರ ಈಗ ಮಹಾಲಕ್ಷ್ಮಿಗೆ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ವಿಶೇಷ ಪ್ರಾರ್ಥನೆ. ವಂದೇ ಪದ್ಮಕರಾಂ ಪ್ರಸನ್ನವದನಾಂ ಸೌಭಾಗ್ಯದಾಂ ಭಾಗ್ಯದಾಂ ಹಸ್ತಾಭ್ಯಾಂ ಅಭಯಪ್ರದಾಮಣಿಗಣೈ ನಾನಾವಿಧೈರ್ಭೂಷಿತಾಂ ಭಕ್ತಾಭೀಷ್ಟಫಲಪ್ರದಾಂ ಹರಿಹರ ಬ್ರಹ್ಮಾದಿಭಿಃ ಸೇವಿತಾಂ ಪಾರ್ಶ್ವೇ ಪಂಕಜಶಂಖಪದ್ಮನಿಧಿಭಿರ್ಯುಕ್ತಾಂ ಸದಾ ಶಕ್ತಿಭಿಃ. ಓಂ ಶ್ರೀ ನಮಃ. ಈ ಶ್ಲೋಕವನ್ನು ಕೇಳಿ ಪೂಜೆಯನ್ನು ಮಾಡಿರಿ. ಪೂಜೆ ಮುಗಿದ ಮೇಲೂ ಈ ಶ್ಲೋಕವನ್ನು ಕೇಳ್ರಿ. ಇದು ವಿಶೇಷವಾದ ಶ್ಲೋಕ ಅಂತ ಹೇಳ್ತೇನೆ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.